ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮ. ಇಲ್ಲಿ ರಚನಾ ಮತ್ತು ಜೀವನ ಮನೆ ಕರೆದು ಹೇಗಾದರೂ ಮಾಡಿ ಇಲ್ಲಿ ರಚನಾ ಜೀವನ ದೂರ ಮಾಡಬೇಕು ಅಂತ ಅನ್ಕೋತಾರೆ. ಇಲ್ಲಿ ರಚನಾನ ಮನೆ ಕರೆಯೋ ಪ್ರಯತ್ನ ಅಷ್ಟೇ ಆಗಿರತ್ತೆ ವಜ್ರೇಶ್ವರಿದು. ಆದರೆ ಜೀವ ಅವರ ಕಿತಾಪತಿ ಗೊತ್ತಿರೋದ್ರಿಂದ ತಾನೂ ಕೂಡ ಅಲ್ಲಿಗೆ ಹೋಗ್ತಾರೆ. ಈ ಕಡೆ ಇನ್ನೇನಪ್ಪ ಇದು, ರಚನಾ ಕರೆದ್ರೆ ಇವನು ಕೂಡ ಬಂದಲ್ಲ, ಹೇಗಾದರೂ ಮಾಡಿ ಇವರನ್ನ ದೂರ ಮಾಡಬೇಕು ಅಂತ ವಜ್ರೇಶ್ವರಿ ಇನ್ನಿಲ್ಲದ ಪ್ರಯತ್ನವನ್ನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅವರ ಪ್ರಯತ್ನ ಹೆಜ್ಜೆ ಹೆಜ್ಜೆಗೂ ಕೂಡ ಸೋಲನ್ನೇ ಕಾಣ್ತಿದೆ ಅಂತ ಹೇಳ್ಬೋದು. ಇಲ್ಲಿ ರಚನಾಗೆ ಗೊತ್ತೇ ಇಲ್ಲ ತನ್ನ ಅಮ್ಮ ವಜ್ರೇಶ್ವರಿ ಮಹಾನ್ ಮಾತಿ ಅಂತ ಅನ್ಕೊಂಡ್ಬಿಡ್ತಾರೆ. ಆದ್ರೆ ಇಲ್ಲಿ ರಚನಾನ ದಾಳುವಾಗಿ ಬಳಸ್ಕೊಂಡು ತನ್ನ ಬೇಳೆಕಾಳನ್ನ ಬೇಯಿಸ್ಕೊಳ್ತಾ ತನ್ನ ಆಸ್ತಿನ ಹೆಚ್ಚಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ ವಜ್ರೇಶ್ವರಿ. ಆದ್ರೆ ಈ ವಜ್ರೇಶ್ವರಿಯ ಆಟ ಗೊತ್ತಿರೋದು ಅವಳ ಚಿಕ್ಕಪ್ಪಂದರಿಗೆ ಮಾತ್ರ. ಇಲ್ಲಿ ಚಿಕ್ಕಪ್ಪಂದಿರು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ. ಯಾವಾಗ ತನ್ನ ಮಗಳಿಗೆ ಮಿತ್ ಕೊಟ್ಟರು ಆಗ್ಲೇ ವಜ್ರೇಶ್ವರಿ ಜೊತೆಲಿದ್ದಂಥ ರಚನಾ ಚಿಕ್ಕಪ್ಪ ವಜ್ರೇಶ್ವರಿಗೆ ಉಲ್ಟಾ ಹೊಡೆದ್ರು. ಒಳಗೊಳಗಡೆ ಇವತ್ತು ರಚನಾ ಬದುಕು ಸರಿ ಹೋಗಿದೆ ಅಂದ್ರೆ ಅದಕ್ಕೆ ಕಾರಣ ಅವರು ಕೂಡ. ಯಾಕಂದ್ರೆ ಅವತ್ತು ಮದುವೆ ದಿನ ಅವರ ದೊಡ್ಡಪ್ಪ, ಅಂದ್ರೆ ರಚನಾ ದೊಡ್ಡಪ್ಪ ಅನ್ನೋಗಿಂತ ತಂದೆ ಅಂತಾನೆ ಹೇಳ್ಬೋದು, ಇನ್ನೂ ಕೂಡ ಒಂದು ಸತ್ಯ ಹೊರಗಡೆ ಬಂದಿಲ್ಲ ಅಷ್ಟೇ. ಅವತ್ತು ತನ್ನ ಅಣ್ಣನ ಹೋಗಿ ಬಿಡುಗಡೆ ಮಾಡಿಸಿದ್ರು, ವಜ್ರೇಶ್ವರಿಯ ಬೆನ್ನ ಹಿಂದೆ ಚೂರಿ ಹಾಕಿದ್ರು. ಅದೇ ಕಾರಣಕ್ಕೆ ಅವತ್ತು ರಚನಾ ಮದುವೆನ ನಿಲ್ಸೋಕ್ ಹೋಗಿದ್ದೆ, ಅದು ಮತ್ತಿನ್ನೇನು ಆಗಿ ಫೈನಲಿ ಮದುವೆ ನಿಂತದ್ದು. ತದನಂತರ ಆಕೆ ಕೋರ್ಟ್ಗೆ ಬಂದಿದ್ದು ಕೃಷ್ಣ ಇಲ್ಲಿ ಜೀವ ಇಂದ ದೂರ ಹಾಗೆ ಆಗ್ತಾ ಇದ್ದ ಒಂದು ಸಂದರ್ಭ ಎಲ್ಲ ರೀತಿಯ ಟ್ವಿಸ್ಟ್ ಕೊಟ್ಟು ಇಲ್ಲಿ ಜೀವಾಗೆ ಕೃಷ್ಣ ಜೊತೆಗಿರುವ ಹಾಗೆ, ಜೀವ ಜೊತೆ ಕೃಷ್ಣ ಜೊತೆಗಿರುವ ಹಾಗೆ ಆಗಿತ್ತು. ಇದಕ್ಕೆಲ್ಲ ಕಾರಣ ಒಂದ್ ರೀತಿ ರಚನಾ ಚಿಕ್ಕಪ್ಪ ಅಂತಾನೆ ಹೇಳ್ಬೋದು. ಇವತ್ತು ಜೀವ ಮತ್ತೆ ಕೃಷ್ಣನ ಒಂದು ಮಾಡು ಒಂದೇ ಕಾರಣಕ್ಕೆ ಸುಳ್ಳಿನ ಮದುವೆ ನಾಟಕ ಮಾಡ್ತಿದ್ದಾಳೆ ರಚನಾ. ಸುಳ್ಳಿನ ಮದುವೆ ನಾಟಕ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಅದನ್ನ ಬಟಾಬೈಲ್ ಮಾಡೋಕೆ ಯಾವುದೇ ರೀತಿ ಸಾಕ್ಷಿ ಪುರಾವೆಗಳಿಲ್ಲ. ಆದ್ರೆ ಇಲ್ಲಿ ಅಶ್ವಿನ್ಗೆ ಗೊತ್ತಿರುತ್ತೆ, ಅದನ್ನು ಸಾಬೀತು ಮಾಡಿಸೋಕೆ ಟ್ರೈ ಮಾಡ್ತಾರೆ. ಬಟ್ ಯಾವುದೇ ರೀತಿಲೂ ಕೂಡ ಆತ ಕೂಡ ಯಶಸ್ವಿ ಆಗುವುದಿಲ್ಲ. ಇದರ ನಡುವೆ ರಚನಾ ಚಿಕ್ಕಮ್ಮಂಗೂ ಕೂಡ ಜೀವನ ಮದುವೆ ಆಗಿರೋದು ರಚನಾ ಇಷ್ಟ ಇಲ್ಲ. ಯಾಕಂದ್ರೆ ಅವಳ ಬದುಕು ಚೆನ್ನಾಗಿರ್ಬೇಕು, ಅಶ್ವಿನ್ನ ಮದುವೆ ಆಗದೆ ಇರೋದು ತುಂಬಾನೇ ಒಳ್ಳೆ ವಿಷಯ. ಹಾಗಂತ ಜೀವನ ಮದುವೆ ಆಗೋದು ಎಷ್ಟು ಸರಿ? ಯಾಕಂದ್ರೆ ಅವ್ನಿಗೆ ಆಲ್ರೆಡಿ ಮಗು ಇದೆ. ಮಗು ಇರೋ ಜೀವನ ಮದುವೆ ಆಗಿ ರಚನಾ ಏನ್ ಚೆನ್ನಾಗಿರಬಹುದು ಅನ್ನೋದು ಚಿಕ್ಕಮ್ಮನ ಆಲೋಚನೆ ಆಗಿದೆ. ಅದೇ ಕಾರಣಕ್ಕೆ ಇಲ್ಲಿ ಜೀವ ಕಂಡ್ರೆ ಚಿಕ್ಕಮ್ಮಂಗೆ ಆಗೋದೇ ಇಲ್ಲ. ಈ ಕಡೆ ನಿನ್ನ ಮಗಳು ಕೃಷ್ಣ ಬೆಳೆದು ದೊಡ್ಡೋಳಾದ್ಮೇಲೆ ಬೀದಿಲಿ ಹೋಗೋ ಯಾವುದೋ ಪೊರ್ಕಿಗೆ ನಿನ್ನ ಮಗಳನ್ನ ಮದುವೆ ಮಾಡಿ ಕೊಟ್ಬಿಡ್ತೀಯ. ಹಾಗೆ ಅಲ್ವಾ ನಮ್ಮ ರಚನಾ ಕೂಡ ಒಳ್ಳೆಯವ್ರಿಗೆ ಮದುವೆ ಆಗ್ಬೇಕಿತ್ತಲ್ವ? ನಮ್ಮ ರಚನಾನ ಮದುವೆ ಆಗಿ ನಮ್ಮ ರಚನಾ ಬದುಕನ್ನ ಹಾಳು ಮಾಡಿಬಿಟ್ಟೆ ಅಂತ ಹೇಳಿ ಇಲ್ಲಿ ಚಿಕ್ಕಮ್ಮ ಹೇಳ್ತಾರೆ. ಇಲ್ಲಿ ಜೀವ ರಚನಾ ಮದುವೆನೇ ಆಗಿಲ್ಲ, ಬಟ್ ಆದರೂ ಕೂಡ ಏನೂ ಮಾತಾಡೋಕ್ಕೂ ಆಗದಿರೋ ಪರಿಸ್ಥಿತಿ. ಜೊತೆಗೆ ಇದರಿಂದ ಪದೇ ಪದೇ ಕೋಪ ಆಗ್ತಿರೋದು ಜಸ್ಟ್ ಇಲ್ಲಿ ರಚನಾ ಮೇಲೇ ಪ್ರತಿ ಹೆಜ್ಜೆಲೂ ಕೂಡ ಜೀವಾಗೆ ಅವಳಿಂದಾನೇ ಇಷ್ಟೆಲ್ಲ ಆಯಿತು, ನಮ್ಮನ್ನು ಹಳ್ಳಕ್ಕೆ ಕೆಡವ್ಬಿಟ್ಲು, ಹಾಗೆ ಹೀಗೆ ಅಂತ. ಜೊತೆಗೆ ಇಬ್ಬರು ಕೂಡ ಮದುವೆ ಆಗದೆ ಇದ್ದರೂ ಕೂಡ ಪ್ರಪಂಚಕ್ಕೆ ಮದುವೆ ಆದ ಹಾಗೆ ನಟಿಸ್ಬೇಕಾಗಿದೆ. ಇದರ ನಡುವೆ ಇಲ್ಲಿ ಜೀವ ಎಚ್ಚರ ಆಗ್ತಿದ್ದಾಗೆ ರಚನಾ ಮುಖ ನೋಡಿದ್ರೆ ಮುಗೀತು ಕತೆ. ಇವತ್ತು ಇಂಥ ಇರಿಟೇಷನ್ ಫೇಸ್ ನೋಡಿದೆ ಅಂದರೆ, ಇಂಥ ಖರಾಬ ಕೋತಿ ಮುಖ ನೋಡಿದೆ ಅಂದಮೇಲೆ ಇವತ್ತು ನನ್ನ ದಿನಾನೇ ಖರಾಬಾಗಿರುತ್ತೆ ಅಂತ. ಏನ್ರೀ ನನ್ನ ಮುಖ ಅಷ್ಟು ಖರಾಬಾಗಿದೆಯಾ ಅಂತ ಹೇಳಿದ್ರೆ ಇನ್ನೇನು ಸುಂದರವಾಗಿದೆಯಾ ಅಂತ ಜೀವ ಕಾಲೆಳಿತಾರೆ. ಇದು ಇಡೀ ಕರ್ನಾಟಕ ಮೆಚ್ಕೊಂಡಿರೋ ಫೇಸ್ ಗೊತ್ತಾ ಅಂತ ಹೇಳ್ತಿದ್ರೆ, ಅಯ್ಯೋ ಇತ್ತೀಚೆಗೆ ನಮ್ಮ ಕರ್ನಾಟಕದ ಜನತೆಗೆ ಟೇಸ್ಟೇ ಹೋಗ್ಬಿಡಿದೆ, ಎಂತೆಂಥ ಮುಖಗಳನ್ನೆಲ್ಲ ಮೆಚ್ಕೋತಾರೋ, ಅಯ್ಯೋ ಕರ್ಮವೇ ಅಂತ ಹೇಳಿ ಜೀವ ಹೇಳ್ತಿದ್ದಾರೆ. ಹೀಗೆ ಜೀವ ರಚನಾ ಇಬ್ಬರು ಕೂಡ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ. ಕಿತ್ತಾಟದಲ್ಲೂ ಕೂಡ ಒಂದು ರೀತಿಯ ಕ್ಯೂಟ್ನೆಸ್ ಕಾಣಿಸುತ್ತೆ. ಈ ಕಡೆ ರಚನಾ ಮೇಲೆ ಜೀವಾಗೆ ಅಂಥದ್ದೇನು ದ್ವೇಷ ಇಲ್ಲ, ಜಸ್ಟ್ ತನ್ನ ಬದುಕನ್ನು ಹಾಳು ಮಾಡಿಬಿಟ್ಲು. ನಾನು ನನ್ನ ಮಗಳು ಹೇಗೋ ಖುಷಿಯಾಗಿದ್ವಿ, ಮದುವೆ ಆಗಿದ್ದೀನಿ ಅಂತ ಸುಳ್ಳು ಹೇಳಿ ನನ್ನ ಬದುಕಿಗೆ ಬಂದು ನನ್ನ ಬದುಕನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಿದ್ದಾಳಲ್ಲ ಅನ್ನೋ ಕೋಪ. ಈ ಕಡೆ ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ ಈ ಕಡೆ ಪಟಾಕಿ ಹಚ್ಚೋದಕ್ಕೆ ಕೃಷ್ಣ ರಚನಾ ಹಾಗೆ ತಂಗಿ ಮುದ್ದು ತಂಗಿ ಎಲ್ಲ ಕೂಡ ಹೋಗಿದ್ದಾರೆ. ಈ ಕಡೆ ನನ್ನಮ್ಮ ಅಂದರೆ ನನ್ನಮ್ಮ ಸೂಪರ್ ಸ್ಟಾರ್ ನನ್ನಮ್ಮ ಅಂತ ಹೇಳಿ ಕೃಷ್ಣ ತನ್ನ ಅಮ್ಮನ ಹೊಗಳ್ತಾ ಇದ್ರೆ, ಇದು ನನ್ನ ಕನ್ನಡಕ ಸೂಪರ್ ಸ್ಟಾರ್ ಅಂತ ಹೇಳಿ ತಂಗಿ ಹೇಳ್ತಿದ್ದಾಳೆ. ಈ ಒಂದು ಮುದ್ದು ಒಂದು ಇನ್ಸಿಡೆಂಟ್ನ ಕ್ಯಾಪ್ಚರ್ ಮಾಡ್ಕೋತೀನಿ ಅಂತ ಹೇಳಿ ಅವರ PA ಕೂಡ ಹೇಳ್ತಿದ್ದಾರೆ, ಎಷ್ಟು ಸುಂದರವಾಗಿದೆ ಈ ಕ್ಷಣಗಳು ಅಂತ. ತದನಂತರ ಮೇಲ್ಗಡೆಯಿಂದ ಜೀವ ಅದನ್ನೆಲ್ಲ ನೋಡ್ತಾ ಇದ್ರೆ ಅಲ್ಲಿಗೆ ಬಾಲ ಬರ್ತಾರೆ. ಬಾಲ ಬಂದದೆ ಏನು ಯೋಚನೆ ಮಾಡ್ತಿದ್ಯಾ ಜೀವ ಅಂತ ಕೇಳ್ತಿದ್ದಾರೆ. Because ಜೀವ ಅಲ್ಲಿ ಯೋಚನೆ ಮಾಡ್ತಾ ಇದ್ದಿದ್ದು ರಚನಾ ಚಿಕ್ಕಮ್ಮ ಹೇಳಿದ ಆ ಒಂದು ಮಾತು, ಕೃಷ್ಣನನ್ನ ದೊಡ್ಡವನಾದ್ಮೇಲೆ ಪರೋಡಿಗೆ ಕೊಟ್ಟು ಮದುವೆ ಮಾಡ್ತೀಯ ಅಂದದ್ದು. ಆ ಒಂದು ಮಾತು ಜೀವಂಗೆ ತುಂಬಾನೇ ಹರ್ಟ್ ಆಗುತ್ತೆ. ಅದರ ನಡುವೆ ಈ ಕಡೆ ಬಾಲಂಗೆ ಏನೂ ಇಲ್ಲ, ಎಲ್ಲಿಂದ ಬಂದು ನನ್ನ ಬದುಕಿಗೆ ನನ್ನನ್ನು ಹಳ್ಳಕ್ಕೆ ಬೀಳಿಸ್ಬಿಟ್ಲಲ್ಲಪ್ಪ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಯಾಕೆ ನಿನಗೆ ರಚನಾ ಅವ್ರ ಮೇಲೆ ಅಷ್ಟು ಕೋಪ ಅಂದಾಗ ಇನ್ನೇನು ಮಾಡೋದು, ನನ್ನ ಬದುಕನ್ನ ಹಳ್ಳಕ್ಕೆ ಕೆಡವಿದ್ಮೇಲೆ ಅವಳ ಮೇಲೆ ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ ಅಂತ ರಚನಾ ಬಗ್ಗೆ ಮಾತನಾಡ್ತಿದ್ದಾರೆ ಜೀವ. ಸರಿ ಆಯಿತು ಬಿಡು ಅಂತಂದರೆ ನನಗೆಲ್ಲ ಗೊತ್ತಿದೆ, ನನಗೆಲ್ಲ ಗೊತ್ತಾಯಿತು ಅಂದ ತಕ್ಷಣ ಅನ್ಕೊಂಡ್ಬಿಡ್ತಾರೆ ಇಲ್ಲಿ ಜೀವ, ಓ ಮೈ ಗಾಡ್, ನಾನು ರಚನಾ ಮದುವೆ ಆಗಿಲ್ಲ ಅನ್ನೋ ವಿಷಯನೇ ಗೊತ್ತಾಗ್ಬಿಟ್ಟಿದ್ಯಾ ಬಾಲಂಗೆ, ಹೇಗೆ ಗೊತ್ತಾಯಿತು ಏನು ಗೊತ್ತಾಯಿತು ಅಂತ ಫುಲ್ ಎಕ್ಸೈಟಲ್ಲಿ ಕೇಳ್ತಾ ಇದ್ರೆ, ನನಗೆ ಗೊತ್ತಿಲ್ವಾ ನೀನು ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂತ, ಈ ಮನೆಯಿಂದ ಯಾವಾಗ ಹೋಗ್ತೀವಿ ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ, ಆದರೆ ಏನು ಮಾಡೋದು, ಇನ್ನೂ ಹೋಗೋ ಸಂದರ್ಭನೇ ಬಂದಿಲ್ವೇ ಅಂತ ಹೇಳ್ತಿದ್ದಾರೆ. ಒಬ್ಬ ಇವನು ಗೊತ್ತಾಗಿಲ್ಲ ಅಂತ ನಿಟ್ಟುಸಿರು ಬಿಡ್ತಾರೆ ಜೀವ. ಆದರೆ ಈ ಒಂದು ವಿಷಯ ಜೀವ ಫ್ರೆಂಡ್ ಬಾಲ ಗೊತ್ತಿಲ್ಲದೆ ಇರ್ಬೋದು, ಆದರೆ ವಜ್ರೇಶ್ವರಿಗೆ ತುಂಬ ಚೆನ್ನಾಗಿ ಗೊತ್ತು. ಇವರಿಬ್ಬರು ಮದುವೆ ಆಗಿಲ್ಲ ಅನ್ನುವುದನ್ನು ಕಂಡು ಹಿಡಿಯೋದಕ್ಕೆ ಮನೇಲಿ ಉಳಿಸ್ಕೊಂಡಿದ್ದಾರೆ, ಜೀವಾಗೆ ಚಾಲೆಂಜ್ ಕೂಡ ಮಾಡಿದ್ದಾರೆ. ಜೊತೆಗೆ ಮನೆಯವ್ರ ಹತ್ರ ಇವರಿಬ್ಬರು ಜೊತೆಲಿ ಮಲಗ್ತಾ ಇಲ್ಲ, ಒಬ್ಬರು ಮಂಚದ ಮೇಲೆ ಒಬ್ಬರು ಮಂಚನಿಗೆ ಮೇಲೆ ಅನ್ನೋ ವಿಷಯನೂ ಕೂಡ ಹೇಳ್ತಾರೆ. ಬಟ್ ಒಳಗಡೆ ಬರೋಷ್ಟರಲ್ಲಿ ಎಲ್ಲ ಕೂಡ ಉಲ್ಟಾ ಪಲ್ಟಾ ಆಗಿರತ್ತೆ. Because ಇಲ್ಲಿ ಜೀವ ಜೊತೆ ವಜ್ರೇಶ್ವರಿ ಚಾಲೆಂಜ್ ಮಾಡಿದ್ದಾರೆ, ನೀವಿಬ್ಬರು ಮದುವೆ ಆಗಿಲ್ಲ ಅನ್ನೋದನ್ನು ನಾನು ಖಂಡಿತ ಬುಟಾಬೈಲ್ ಮಾಡ್ತೀನಿ ಅಂತ, ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋದು ಕೂಡ ಜೀವ ಪ್ಲ್ಯಾನ್ ಆಗಿದೆ. ಇದರ ನಡುವೆ ರಚನಾ ಹತ್ರ ರಚನಾ ಬಗ್ಗೆ ಯಾಕಿಷ್ಟು ಕೋಪ ಜೀವ? ನಿಜ ಹೇಳಬೇಕು ಅಂದರೆ ರಚನಾ ನಮ್ಗೆ ಎಷ್ಟೆಲ್ಲ ಒಳ್ಳೇದು ಮಾಡಿದ್ದಾರೆ ಅಂತ ನಮ್ಮಪ್ಪನ ರಾಕ್ಷಸನ ಹತ್ರ ಕೃಷ್ಣ ಇದ್ದಾಗ ನಮ್ಮನ್ನು ಕರ್ಕೊಂಡೋಗಿ ನೋಡ್ಸೋಕೆ ಕರ್ಕೊಂಡು ಹೋಗಿದ್ಲು. ಇನ್ನೇನು ಮಗು ನಮ್ಮ ಕೈ ತಪ್ಪು ಹೋಗ್ತಿದೆ ಅನ್ನೋ ಸಮಯಕ್ಕೆ ನಿನಗೆ ಕೋರ್ಟಿಗೆ ಬಂದು ಮಗುನ ಉಳಿಸ್ಕೊಟ್ಲು, ಎಷ್ಟೆಲ್ಲ ಸಹಾಯ ಮಾಡಿದಾಳೆ, ಅವಳ ಮೇಲೆ ಯಾಕೆ ಕೋಪ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಪಟಾಕಿನ ಹೊಡಿತಾ ಸಂಭ್ರಮಿಸ್ತಿದ್ದಾರೆ. ಈ ಕಡೆ ಫ್ಲವರ್ ಪಾಟ್ ಹಚ್ಚೋದಕ್ಕೆ ರೆಡಿ ಆಗಿದ್ದಾಳೆ ಈ ಕಡೆ ರಚನಾ. ಆದರೆ ಆ ಫ್ಲವರ್ ಪಾಟ್ ಬ್ಲಾಸ್ಟ್ ಆಗುವ ಹಾಗೆ ಮಾಡಿಬಿಟ್ಟಿದ್ದಾಳೆ ಆ ಕಡೆ ಅವರ ಅಕ್ಕ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ನಿಹಾರಿಕಾ ಮಾಡಿದ ಈ ಅವಾಂತರಕ್ಕೆ ಬಲಿಯಾಗಿ ಬಿಡ್ತಾರೆ, ಬಲಿಪಶು ಆಗಿ ಬಿಡ್ತಾರೆ ರಚನಾ ಮತ್ತು ಕೃಷ್ಣ ಅಂತ ಅಂದ್ಕೊಂಡ್ರೆ ಇನ್ನೇನು ಆ ಒಂದು ಪಟಾಕಿನ ಹಚ್ಚಬೇಕು ಅಷ್ಟರಲ್ಲಿ ಜೀವಾಗೆ ಗೊತ್ತಾಗಿರತ್ತೆ. ಅದೇ ಕಾರಣಕ್ಕೆ ಜೀವ ತಕ್ಷಣ ಅವರಿಬ್ಬರನ್ನ ಎಳ್ಕೊತಿದ್ದಾಗೆ ಆ ಕಡೆ ಬ್ಲಾಸ್ಟ್ ಆಗಿಬಿಡುತ್ತೆ ಫ್ಲವರ್ ಪಾಟ್. ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ವಜ್ರೇಶ್ವರಿ ಕೂಡ ಬರ್ತಾರೆ. ನಿಹಾರಿಕಾ ಅಯ್ಯೋ ನನ್ನ ಪ್ಲಾನ್ ಫ್ಲಾಪ್ ಆಯ್ತಲ್ಲ ಅಂತ ಅನ್ಕೋತಿದ್ದಾಳೆ. ನಂತರ ಹೇಗೂ ಜೀವ ಬದುಕೊಂತು ಅನ್ನೋದನ್ನ ಬಿಟ್ಟು ಈ ಕಡೆ ಜೀವ ರಚನಾ ಮೇಲೆ ನಿಲ್ಲುವಾಗಿ ರೇಗ್ತಾ ಇದ್ದಾರೆ. ಈ ಕಡೆ ರಚನಾಗೇನಪ್ಪ ಗೊತ್ತು, ಯಾಕಪ್ಪ ಜೀವ ರಚನಾ ಮೇಲೆ ಬೈತಿದ್ಯಾ, ರಚನಾಗೇನಾದ್ರೂ ಗೊತ್ತಿತ್ತಾ ಫ್ಲವರ್ ಪಾಟ್ ಈ ರೀತಿ ಆಗತ್ತೆ ಅಂತ ಅಂತ ಕೇಳ್ತಿದ್ದಾರೆ. ಈ ಕಡೆ ಜೀವ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಅದು ಬ್ಲಾಸ್ಟ್ ಆಗಿ ಕೃಷ್ಣಂಗೇನಾದರೂ ಆಗಿದ್ರೆ ಏನು ಮಾಡಬೇಕಿತ್ತು ಅಂತ ಹೇಳಿ ಜೀವ ಕೆಂಡ ಕಾರ್ತಿದ್ದಾರೆ. ಹಾಗಿದ್ರೆ ಏನಾಗಬಹುದು ಮುಂದೆ? ಈ ಕಡೆ ರಚನಾ ಮತ್ತು ಜೀವ ಇಬ್ಬರು ಕೂಡ ಕಿತ್ತಾಡ್ತಾರೆ, ಕ್ಯೂಟಾಗಿ ಫೈಟ್ ಮಾಡ್ತಾರೆ. ಬಟ್ ನಿಜವಾಗ್ಲೂ ಕೂಡ ಮುಂದೆ ಮದುವೆ ಆಗ್ತಾರೆ. ಹೇಗಿರುತ್ತೆ ಸಂಚಿಕೆ ಮುಂದಿನ ವಿಡಿಯೋದಲ್ಲಿ ನೋಡಿ.